ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸುವ ವಾಸ್ತು ಸಲಹೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಯು ನೆಲದ ಮೇಲೆ ಕುಳಿತು ಆಹಾರವನ್ನು ಸೇವಿಸಬೇಕು. ಏಕೆಂದರೆ ಕುರ್ಚಿ ಅಥವಾ ಹಾಸಿಗೆಯ ಮೇಲೆ ಕುಳಿತು ತಿನ್ನುವುದರಿಂದ ರಕ್ತ ಸಂಚಾರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಎರಡನೆಯದು, ತಿನ್ನುವಾಗ ಒಮ್ಮೆಗೆ ಮೂರು ರೊಟ್ಟಿಗಳನ್ನು ತೆಗೆದುಕೊಳ್ಳಬೇಡಿ. ಏಕೆಂದರೆ ಹಿಂದೂ ಧರ್ಮದಲ್ಲಿ ಮೂರನೇ ಸಂಖ್ಯೆಯನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮೂರನೆಯದು, ಆಹಾರವನ್ನು ಯಾವಾಗಲೂ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ತೆಗೆದುಕೊಳ್ಳಬೇಕು. ಇವೆರಡೂ ದೇವರ ನಿರ್ದೇಶನವೆಂದು ಪರಿಗಣಿಸಲಾಗಿದೆ. ಈ ದಿಕ್ಕುಗಳಿಗೆ ಎದುರಾಗಿ ಆಹಾರವನ್ನು ಸೇವಿಸುವುದರಿಂದ ಲಕ್ಷ್ಮೀದೇವಿಯು ಮನೆಯಲ್ಲಿ ನೆಲೆಸುತ್ತಾಳೆ ಮತ್ತು ಆರೋಗ್ಯವು ಉತ್ತಮವಾಗಿರುತ್ತದೆ ಎಂದು ನಂಬಲಾಗಿದೆ. ನಾಲ್ಕನೆಯದು, ವಾಸ್ತು ಪ್ರಕಾರ ಪಶ್ಚಿಮ ದಿಕ್ಕನ್ನು ಆಹಾರ ಸೇವನೆಗೆ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಪಶ್ಚಿಮಾಭಿಮುಖವಾಗಿರುವ ಆಹಾರವನ್ನು ಸೇವಿಸುವುದರಿಂದ ವ್ಯಕ್ತಿಯ ಋಣಭಾರ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಈ ದಿಕ್ಕಿಗೆ ಮುಖ ಮಾಡಿ ಆಹಾರ ಸೇವಿಸುವುದರಿಂದ ಮನೆಯಲ್ಲಿ ಬಡತನ ಬರುತ್ತದೆ. ಐದನೆಯದು, ವಾಸ್ತು ಪ್ರಕಾರ ಮನೆ ಅಥವಾ ಕೋಣೆಯ ನೈಋತ್ಯ ದಿಕ್ಕಿನಲ್ಲಿ ಚಪ್ಪಲಿ ಮತ್ತು ಬೂಟುಗಳನ್ನು ಇಡಬೇಕು. ಈ ದಿಕ್ಕು ಭೂಮಿಯ ಅಂಶಕ್ಕೆ ಸಂಬಂಧಿಸಿದೆ ಮತ್ತು ಬೂಟುಗಳು ಮತ್ತು ಚಪ್ಪಲಿಗಳನ್ನು ಇಡಲು ಸೂಕ್ತವೆಂದು ಪರಿಗಣಿಸಲಾಗಿದೆ. ಅವುಗಳನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡುವುದನ್ನು ತಪ್ಪಿಸಿ. ಇದನ್ನು ಧ್ಯಾನ ಮತ್ತು ಪ್ರಾರ್ಥನೆಗೆ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿದೆ. ಆರನೆಯದು, ವಾಸ್ತು ಪ್ರಕಾರ ಮನೆಯಲ್ಲಿ ಬೂಟುಗಳು ಮತ್ತು ಚಪ್ಪಲಿಗಳನ್ನು ಇಟ್ಟುಕೊಳ್ಳುವಾಗ ಯಾರ್ಕ್ ಅನ್ನು ಎಂದಿಗೂ ಅಡುಗೆ ಮನೆಗೆ ಅಥವಾ ಪೂಜಾ ಗೋಡೆಯ ಪಕ್ಕದಲ್ಲಿ ಇಡಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಇದು ಅನಪೇಕ್ಷಿತ ಪರಿಣಾಮಗಳನ್ನು ಹೊಂದಿದೆ. ಏಳನೆಯದು, ತುಳಸಿ ಸಸ್ಯವು ಅನೇಕ ಔಷಧೀಯ ಗುಣಗಳಿಂದ ಕೂಡಿದೆ ಮತ್ತು ಅದರ ಅನೇಕ ಪ್ರಯೋಜನಗಳನ್ನು ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಧಾರ್ಮಿಕ ದೃಷ್ಟಿಕೋನದಿಂದಲೂ ಇದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಲಕ್ಷ್ಮೀ ದೇವಿಯನ್ನು ತುಳಸಿ ಗಿಡದಲ್ಲಿ ನೆಲೆಸಿದ್ದಾಳೆ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಇದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಸ್ಥಾಪಿಸುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ವಾಸ್ತು ದೋಷಗಳಿಂದಲೂ ಪರಿಹಾರ ನೀಡುತ್ತದೆ.
ಎಂಟನೆಯದು, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಹುಣಸೆ ಮರವನ್ನು ನೆಡಬಾರದು. ಅದು ಮನೆಯಲ್ಲಿ ನಕಾರಾತ್ಮಕತೆಯನ್ನು ತರುತ್ತದೆ. ಇದನ್ನು ಅನ್ವಯಿಸುವುದರಿಂದ ಮನೆಯಲ್ಲಿ ಯಾವಾಗಲೂ ಭಯ ಮತ್ತು ಭಯದ ವಾತಾವರಣ ಇರುತ್ತದೆ. ಆದ್ದರಿಂದ ಇದನ್ನು ಮನೆಯಲ್ಲಿ ಅಳವಡಿಸಬಾರದು. ಒಂಬತ್ತನೆಯದು, ಮನೆಯಲ್ಲಿ ಅರಳಿ ಮರವನ್ನು ನೆಡಬಾರದು. ವಾಸ್ತು ಪ್ರಕಾರ ಇದನ್ನು ಅನ್ವಯಿಸುವುದರಿಂದ ಮನೆಗೆ ನಕಾರಾತ್ಮಕ ಶಕ್ತಿ ಬರುತ್ತದೆ. ಗೋಡೆಯ ಮೇಲೆ ಅಥವಾ ಮನೆಯ ಯಾವುದೇ ಮೂಲೆಯಲ್ಲಿ ಅರಳಿ ಗಿಡ ಬೆಳೆದಿದ್ದರೆ ಅದನ್ನು ತೆಗೆದುಹಾಕಬೇಕು. ಹತ್ತನೆಯದು, ಮನೆಯಲ್ಲಿ ನೆಟ್ಟ ಯಾವುದೇ ಮರ ಅಥವಾ ಗಿಡ ಒಣಗುತ್ತಿದ್ದರೆ ಅದನ್ನು ತೆಗೆಯುವುದು ಉತ್ತಮ. ವಾಸ್ತು ಪ್ರಕಾರ ಒಣ ಮರಗಳು ಮತ್ತು ಸಸ್ಯಗಳು ಮನೆಯಲ್ಲಿ ದುಃಖವನ್ನು ತರುತ್ತವೆ ಮತ್ತು ಅವುಗಳನ್ನು ನೆಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಹೆಚ್ಚಾಗುತ್ತದೆ. ಹನ್ನೊಂದನೆಯದು, ಇಂದಿನ ಕಾಲದಲ್ಲಿ ಮನೆಯ ಅಲಂಕಾರಕ್ಕಾಗಿ ಬೋನ್ಸಾಯಿ ಗಿಡಗಳನ್ನು ಇಡುವ ಪ್ರವೃತ್ತಿ ಹೆಚ್ಚಾಗಿದೆ. ಈ ಸಸ್ಯಗಳು ನೋಟದಲ್ಲಿ ಖಂಡಿತವಾಗಿಯೂ ಸುಂದರವಾಗಿರುತ್ತದೆ. ಆದರೆ ಅವುಗಳನ್ನು ಮನೆಯಲ್ಲಿ ಇಡುವುದರಿಂದ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇವು ಪ್ರಗತಿಯಲ್ಲಿ ಅಡೆತಡೆಗಳಾಗುತ್ತವೆ. ಹನ್ನೆರಡನೆಯದು, ನಿಮ್ಮ ಕಪಾಟಿನಲ್ಲಿ ನೀವು ಹಣವನ್ನು ಅಥವಾ ಸುರಕ್ಷಿತವಾಗಿರಿಸಿದರೆ ಪೂಜೆ ಮಾಡುವಾಗ ಖಂಡಿತವಾಗಿಯೂ ದಂಡಯಂತ್ರವನ್ನು ಸ್ಥಾಪಿಸಿ. ಬದಲಿಗೆ ನೀವು ಐಶ್ವರ್ಯ ಯಂತ್ರವನ್ನು ಸಹ ಸ್ಥಾಪಿಸಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಹಣದ ಕೊರತೆ ಇರುವುದಿಲ್ಲ. ಹದಿಮೂರನೆಯದು, ಹಿಂದೂ ಧರ್ಮದಲ್ಲಿ ಅರಿಶಿನವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಲಕ್ಷ್ಮೀದೇವಿಯು ತಿಜೋರಿಯಲ್ಲಿ ನೆಲೆಸಿದ್ದಾಳೆ. ಆದ್ದರಿಂದ ಹಳದಿ ಅಥವಾ ಕೆಂಪು ಬಟ್ಟೆಯಲ್ಲಿ ಅರಿಶಿನದ ಉಂಡೆಯನ್ನು ಕಟ್ಟಿ ಇಡಿ. ಹದಿನಾಲ್ಕನೆಯದು, ಹುಣಸೆ ಹಣ್ಣನ್ನು ಹಿಂದೂ ಧರ್ಮದಲ್ಲಿ ಪವಿತ್ರವೆಂದು ಪರಿಗಣಿಸಲಾಗಿದೆ. ಹುಣಸೆ ಹಣ್ಣನ್ನು ತೆಗೆದುಕೊಂಡು ಅದರಲ್ಲಿ ಬೆಳ್ಳಿ ಮತ್ತು ತಾಮ್ರದ ನಾಣ್ಯವನ್ನು ಹಾಕಿ ಇರಿಸಿ. ಹದಿನೈದನೆಯದು, ಮನೆಯ ಪೂರ್ವ ಮತ್ತು ವಾಯವ್ಯ ಗೋಡೆಯ ಮೇಲೆ ನವಿಲು ಗರಿಯನ್ನು ಇಡುವುದರಿಂದ ರಾಹುವಿನ ದೋಷಗಳು ದೂರವಾಗುತ್ತವೆ. ಕಾಲಸರ್ಪ ದೋಷವನ್ನು ಹೋಗಲಾಡಿಸಲು ನವಿಲು ಗರಿಗಳನ್ನು ದಿಂಬಿನ ಒಳಗೆ ಇಡಲಾಗುತ್ತದೆ. ಹದಿನಾರನೆಯದು, ವಾಸ್ತುಶಾಸ್ತ್ರದ ಪ್ರಕಾರ ಕೆಂಪು ಬಣ್ಣದ ಹೂವುಗಳು ಜೀವನದಲ್ಲಿ ಉತ್ಸಾಹ ಮತ್ತು ಉತ್ಸಾಹವನ್ನು ತರುತ್ತವೆ. ಈ ಬಣ್ಣದ ಹೂವುಗಳನ್ನು ತೋಟದಲ್ಲಿ ಅಥವಾ ಮನೆಯ ದಕ್ಷಿಣದಲ್ಲಿ ನೆಡಬೇಕು. ಈ ದಿಕ್ಕಿನಲ್ಲಿ ಕೆಂಪು ಹೂವುಗಳನ್ನು ನೆಡುವುದರಿಂದ ಖ್ಯಾತಿ ಮತ್ತು ಕೀರ್ತಿ ಬರುತ್ತದೆ. ಇದಲ್ಲದೆ ಉದ್ಯಾನದ ದಕ್ಷಿಣ ದಿಕ್ಕಿನಲ್ಲಿ ಕೆಂಪು ಗುಲಾಬಿ ಮತ್ತು ದಾಸವಾಳವನ್ನು ನೆಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದು ಪತಿ ಮತ್ತು ಹೆಂಡತಿಯ ಜೀವನದಲ್ಲಿ ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಹದಿನೇಳನೆಯದು, ಮನಿ ಪ್ಲಾಂಟ್ನ ಬೇರುಗಳನ್ನು ಎಂದಿಗೂ ನೆಲದ ಮೇಲೆ ಹರಡಬೇಡಿ. ಅದನ್ನು ಗೋಡೆಗಳ ಸಹಾಯದಿಂದ ಮೇಲಕ್ಕೆ ಹೋಗಲು ಅನುಮತಿಸಬೇಕು. ಇದು ಸಂಪತ್ತನ್ನು ಹೆಚ್ಚಿಸುತ್ತದೆ.
ಹದಿನೆಂಟನೆಯದು, ವಾಸ್ತು ಪ್ರಕಾರ ಮಕ್ಕಳ ಕೋಣೆಯಲ್ಲಿ ನೀಲಿ, ಗುಲಾಬಿ ಅಥವಾ ಹಸಿರು ಪರದೆಗಳನ್ನು ಬಳಸಬೇಕು. ಈ ಬಣ್ಣವನ್ನು ಶಾಂತಿ ಮತ್ತು ಉತ್ತಮ ಆರೋಗ್ಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ಮಕ್ಕಳ ಮನಸ್ಸನ್ನು ಅಧ್ಯಯನದಲ್ಲಿ ತೊಡಗಿಸುತ್ತದೆ. ಹತ್ತೊಂಬತ್ತನೆಯದು, ಔಷಧಿಗಳನ್ನು ಅಡಿಗೆ ಮನೆಯಲ್ಲಿ ಇಡಬಾರದು. ಹಾಗೆ ಮಾಡುವುದರಿಂದ ಆರೋಗ್ಯ ಸಮಸ್ಯೆಗಳು ಮತ್ತು ಜೀವನದಲ್ಲಿ ಸಂತೋಷದ ಕೊರತೆ ಉಂಟಾಗುತ್ತದೆ. ಔಷಧಗಳನ್ನು ಯಾವಾಗಲೂ ಮನೆಯ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ಈಶಾನ್ಯ ದಿಕ್ಕಿನಲ್ಲಿ ಔಷಧಿಗಳನ್ನು ಇಡುವುದರಿಂದ ಈ ಔಷಧಿಗಳ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಆರೋಗ್ಯ ಪ್ರಯೋಜನಗಳನ್ನು ಸಹ ನಿರ್ವಹಿಸುತ್ತದೆ. ಇಪ್ಪತ್ತನೆಯದು, ಯಾವುದೇ ಕೆಲಸದಲ್ಲಿ ಯಶಸ್ವಿಯಾಗಲು ಮನೆಯಿಂದ ಹೊರಡುವ ಮೊದಲು ನಿಮ್ಮ ಕೈಯಲ್ಲಿ ಬ್ರೆಡ್ ತೆಗೆದುಕೊಳ್ಳಿ. ದಾರಿಯಲ್ಲಿ ಎಲ್ಲೆಲ್ಲಿ ಕಾಗೆಗಳು ಕಂಡರೂ ಆ ರೊಟ್ಟಿಯನ್ನು ತುಂಡು ಮಾಡಿ ಮುಂದಕ್ಕೆ ಒಯ್ಯುವುದು ಯಶಸ್ಸನ್ನು ತರುತ್ತದೆ. ಇಪ್ಪತ್ತೊಂದನೆಯದು, ಮನೆಯಲ್ಲಿ ಕಲಶವನ್ನು ಶುದ್ಧ ನೀರಿನಿಂದ ತುಂಬಿಸಿ ಮತ್ತು ಅಶೋಕ ಅಥವಾ ಮಾವಿನ ಎಲೆಗಳಿಂದ ಕೆಂಪು ದಾರದಿಂದ ಕಟ್ಟಿಕೊಳ್ಳಿ. ಈ ರೀತಿ ಕಲಶವನ್ನು ಇಡುವುದರಿಂದ ಆರೋಗ್ಯ, ಸಮೃದ್ಧಿ ಮತ್ತು ಯೋಗಕ್ಷೇಮ ಹೆಚ್ಚಾಗುತ್ತದೆ. ಇದನ್ನು ಮನೆಯ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸುವುದು ಶುಭ. ಕಾಲಕಾಲಕ್ಕೆ ಅದನ್ನು ಬದಲಾಯಿಸಬೇಕು. ಇಪ್ಪತ್ತೆರಡನೆಯದು, ಕ್ರಾಸುಲ್ಲಾ ಸಸ್ಯವು ಮ್ಯಾಗ್ನೆಟ್ನಂತೆ ಹಣವನ್ನು ಆಕರ್ಷಿಸುತ್ತದೆ. ಮನೆಯಲ್ಲಿ ಕ್ರಾಸುಲ್ಲಾ ಗಿಡವನ್ನು ನೆಟ್ಟರೆ ಧನಾತ್ಮಕ ಶಕ್ತಿ ಬರುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಈ ಸಸ್ಯವನ್ನು ಇಡುವುದರಿಂದ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಇಪ್ಪತ್ತ್ಮೂರನೆಯದು, ಸೋಮವಾರದ ಪರಿಹಾರಗಳು. ವ್ಯಾಪಾರದಲ್ಲಿ ಪ್ರಗತಿಗಾಗಿ ಸೋಮವಾರದಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಮತ್ತು ಶಿವಲಿಂಗಕ್ಕೆ ಹಾಲು ಬೆರೆಸಿದ ನೀರನ್ನು ಅರ್ಪಿಸಿ. ಮಾಸದ ಯಾವುದೇ ಹುಣ್ಣಿಮೆಯಂದು ನೀರಿನಲ್ಲಿ ಹಾಲನ್ನು ಬೆರೆಸಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ವ್ಯಾಪಾರದಲ್ಲಿ ಪ್ರಗತಿಗಾಗಿ ಪ್ರಾರ್ಥಿಸಿದರೆ ಅದರ ಪರಿಣಾಮ ತಕ್ಷಣವೇ ಗೋಚರಿಸುತ್ತದೆ. ಇಪ್ಪತ್ನಾಲ್ಕನೆಯದು, ನೀವು ಆಗಾಗ್ಗೆ ಮೈಗ್ರೇನ್ ಅಥವಾ ತಲೆನೋವಿನಿಂದ ತೊಂದರೆಗೊಳಗಾಗುತ್ತಿದ್ದರೆ ಮನೆಯಲ್ಲಿ ಮಲ್ಲಿಗೆ, ಗೋರಂಟಿ ಮತ್ತು ರೋಸ್ವುಡ್ನ ಪರಿಮಳವನ್ನು ತುಂಬಿಸಿ. ವಾಸ್ತು ಪ್ರಕಾರ ಈ ಹೂವುಗಳು ಸುಗಂಧವು ಮಾನಸಿಕ ಶಾಂತಿಯನ್ನು ನೀಡುತ್ತದೆ ಮತ್ತು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಪಾಡುತ್ತದೆ. ಇಪ್ಪತ್ತೈದನೆಯದು, ವಾಸ್ತು ಪ್ರಕಾರ ಮನೆಯಲ್ಲಿ ನವಿಲು ಗಿಡವನ್ನು ನೆಡುವುದರಿಂದ ಕುಟುಂಬದಲ್ಲಿ ಸಮೃದ್ಧಿ ಮತ್ತು ಸಂತೋಷ ಮತ್ತು ಶಾಂತಿ ಸಿಗುತ್ತದೆ. ಮನೆಯಲ್ಲಿ ನೆಟ್ಟ ನವಿಲು ಗಿಡವು ಅದೃಷ್ಟದ ಸಂಕೇತವಾಗಿದೆ. ಮನೆಯಲ್ಲಿ ಸಣ್ಣ ವಿಷಯಗಳಿಗೆ ಉದ್ವಿಗ್ನತೆ ಇದ್ದರೆ ನಂತರ ಈ ಗಿಡವನ್ನು ನೆಡುವುದು ತುಂಬ ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ.
ಇಪ್ಪತ್ತಾರನೆಯದು, ಮನೆಯಲ್ಲಿ ಯಾರಾದರೂ ಪದೇ ಪದೇ ಕಾಯಿಲೆಗಳಿಂದ ಬಳಲುತ್ತಿದ್ದರೆ ಆ ವ್ಯಕ್ತಿಯ ಕೋಣೆಯಲ್ಲಿ ಒಂದು ಬಟ್ಟಲಿನಲ್ಲಿ ಕೇಸರಿಯನ್ನು ನೀರಿನಲ್ಲಿ ಕರಗಿಸಿ ಇಡಿ. ಈ ಕುಂಕುಮದ ದ್ರಾವಣವನ್ನು ಸಹ ಕಾಲಕಾಲಕ್ಕೆ ಬದಲಾಯಿಸಬಹುದು. ಹೀಗೆ ಮಾಡುವುದರಿಂದ ರೋಗಗಳಿಂದ ಮುಕ್ತಿ ಸಿಗುತ್ತದೆ ಮತ್ತು ಶೀಘ್ರದಲ್ಲೇ ವ್ಯಕ್ತಿಯು ಚೇತರಿಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಇಪ್ಪತ್ತೇಳನೆಯದು, ಕುಬೇರನನ್ನು ಉತ್ತರ ದಿಕ್ಕಿನ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಕುಬೇರನ ವಿಗ್ರಹವನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದ ಮನೆಯಲ್ಲಿನ ಎಲ್ಲ ಹಣ ಸಂಬಂಧಿತ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಇಪ್ಪತ್ತೆಂಟನೆಯದು, ನಿಮ್ಮ ವ್ಯಾಪಾರ ಸ್ಥಳಕ್ಕೆ ಹೋಗಿ ಹಿಂತಿರುಗುವಾಗ ನಿಮ್ಮ ಬಲಗೈಯಿಂದ ಬಾಗಿಲಿನ ನೆಲವನ್ನು ಸ್ಪರ್ಶಿಸಿ ಮತ್ತು ಅದನ್ನು ನಿಮ್ಮ ಹಣೆಯ ಮೇಲೆ ಇರಿಸಿ ಮತ್ತು ನಿಮ್ಮ ಇಷ್ಟದೇವನನ್ನು ಧ್ಯಾನಿಸಿ. ಇದು ನಿಮ್ಮ ಅದೃಷ್ಟವನ್ನು ಬಲಪಡಿಸುತ್ತದೆ ಮತ್ತು ಪ್ರಧಾನ ದೇವತೆಯ ಆಶೀರ್ವಾದದೊಂದಿಗೆ ನೀವು ಕೆಲಸದ ಸ್ಥಳದಲ್ಲಿ ನಿರಂತರ ಯಶಸ್ಸನ್ನು ಪಡೆಯುತ್ತೀರಿ. ಇಪ್ಪತ್ತೊಂಬತ್ತನೆಯದು, ರಾತ್ರಿ ಮಲಗುವಾಗ ನಿಮ್ಮ ಪರ್ಸ್ ಅಥವಾ ವಾಲೆಟನ್ನು ನಿಮ್ಮ ತಲೆಯ ಬಳಿ ಇಟ್ಟುಕೊಳ್ಳಬೇಡಿ ಅಥವಾ ನಿಮ್ಮ ತಲೆಯ ಬಳಿ ಮಲಗಬೇಡಿ. ಹೀಗೆ ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಯಾವಾಗಲೂ ಹಣದ ಸಂಬಂಧಿತ ಚಿಂತೆಗಳಿಂದ ಸುತ್ತುವರೆದಿದ್ದಾನೆ. ಮೂವತ್ತನೆಯದು, ಸೂರ್ಯ ದೇವರಿಗೆ ನೀರನ್ನು ಅರ್ಪಿಸಿದಾಗ ನೀರಿನ ಹೊಳೆಯ ಮೂಲಕ ಬರುವ ಕಿರಣಗಳು ನಮ್ಮ ದೃಷ್ಟಿಯನ್ನು ಬೆಳಗಿಸುತ್ತದೆ. ಇದಲ್ಲದೆ ಸೂರ್ಯನ ಕಿರಣಗಳು ನೀರಿನ ಮೂಲಕ ಹಾದು ಹೋಗುವ ಬಣ್ಣಗಳು ನಮ್ಮ ದೇಹಕ್ಕೆ ತುಂಬ ಪ್ರಯೋಜನಕಾರಿ. ಮೂವತ್ತೊಂದನೆಯದು, ಮಲಗುವ ಕೋಣೆಯ ನೈಋತ್ಯ ಪ್ರದೇಶವನ್ನು ಎಂದಿಗೂ ಖಾಲಿ ಇಡಬೇಡಿ. ಕುರ್ಚಿ, ಟೇಬಲ್, ಸೋಫಾ ಮುಂತಾದ ಯಾವುದೇ ಭಾರವಾದ ವಸ್ತುಗಳನ್ನು ಈ ಮೂಲೆಯಲ್ಲಿ ಇರಿಸಿ. ಮೂವತ್ತೆರಡನೆಯದು, ಶಾಸ್ತ್ರಗಳ ಪ್ರಕಾರ ಆಹಾರ ಧಾನ್ಯ ಮತ್ತು ಹಣ ಸಮಾನ. ಆದ್ದರಿಂದ ಅಕ್ಕಿ ಕಾಳುಗಳನ್ನು ಪರ್ಸ್ನಲ್ಲಿ ಇಡುವುದು ಮುಖ್ಯ. ನಿಮ್ಮ ಪರ್ಸ್ನಲ್ಲಿ ಒಂದು ಚಿಟಿಕೆ ಅಕ್ಕಿ ಕಾಳುಗಳನ್ನು ಇಟ್ಟುಕೊಳ್ಳಿ. ಇದು ಹಣದ ಅನಗತ್ಯ ವೆಚ್ಚವನ್ನು ಕಡಿಮೆ ಮಾಡುತ್ತದೆ. ಮೂವತ್ತ್ಮೂರನೆಯದು, ರುದ್ರಾಕ್ಷಿಯು ಶಿವನಿಗೆ ಬಹಳ ಪ್ರಿಯವಾಗಿದೆ. ರುದ್ರಾಕ್ಷಿಯ ಮೂಲವು ಶಿವನ ಕಣ್ಣೀರಿಂದ ಬಂದಿದೆ ಎಂದು ನಂಬಲಾಗಿದೆ. ರುದ್ರಾಕ್ಷಿಯನ್ನು ಧರಿಸುವುದರಿಂದ ಧಾರ್ಮಿಕ ಮಾತ್ರವಲ್ಲದೆ ಆರೋಗ್ಯದ ಲಾಭವೂ ಇದೆ. ರುದ್ರಾಕ್ಷವನ್ನು ಧರಿಸುವುದರಿಂದ ರಕ್ತದೊತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳು ಇತ್ಯಾದಿಗಳಿಂದಲೂ ಪರಿಹಾರ ದೊರೆಯುತ್ತದೆ. ಮೂವತ್ತ್ನಾಲ್ಕನೆಯದು, ಮನೆಯು ಮೇಲಿನ ಮಹಡಿಯನ್ನು ಹೊಂದಿದ್ದರೆ ಮಾಸ್ಟರ್ ಮೇಲಿನ ಮಹಡಿಯು ನೆಲದ ನೈಋತ್ಯ ಮೂಲೆಯಲ್ಲಿರಬೇಕು. ಮೂವತ್ತೈದನೆಯದು, ಮಲಗುವ ಕೋಣೆಯಲ್ಲಿ ಮಲಗುವಾಗ ಯಾವಾಗಲೂ ತಲೆಯನ್ನು ಗೋಡೆಗೆ ಹತ್ತಿರ ಇಟ್ಟು ಮಲಗಬೇಕು.
ಮೂವತ್ತಾರನೆಯದು, ದಕ್ಷಿಣ ಮತ್ತು ಪೂರ್ವಕ್ಕೆ ಪಾದಗಳನ್ನು ತೋರಿಸಿ ಮಲಗಬಾರದು. ಉತ್ತರ ದಿಕ್ಕಿಗೆ ಪಾದಗಳನ್ನು ಇಟ್ಟು ಮಲಗುವುದರಿಂದ ಆರೋಗ್ಯ ಮತ್ತು ಆರ್ಥಿಕ ಲಾಭಗಳ ಸಾಧ್ಯತೆ ಇದೆ. ಪಶ್ಚಿಮ ದಿಕ್ಕಿಗೆ ಪಾದಗಳನ್ನು ಇಟ್ಟು ಮಲಗುವುದರಿಂದ ದೇಹದ ಆಯಾಸ ದೂರವಾಗುತ್ತದೆ ಮತ್ತು ಒಳ್ಳೆಯ ನಿದ್ರೆ ಬರುತ್ತದೆ. ಮೂವತ್ತೇಳನೆಯದು, ಹಾಸಿಗೆಯ ಮುಂದೆ ಕನ್ನಡಿಯನ್ನು ಎಂದಿಗೂ ಇಡಬೇಡಿ. ಮೂವತ್ತೆಂಟನೆಯದು, ಮಲಗುವ ಕೋಣೆಯ ಬಾಗಿಲಿನ ಮುಂದೆ ಹಾಸಿಗೆಯನ್ನು ಇಡಬೇಡಿ. ಮೂವತ್ತೊಂಬತ್ತನೆಯದು, ಮುಖ್ಯ ಬಾಗಿಲು ದಕ್ಷಿಣ ದಿಕ್ಕಿನಲ್ಲಿದ್ದರೆ ಆರ್ಥಿಕ ಹಿಂಜರಿತ ಯಾವಾಗಲೂ ಇರುತ್ತದೆ. ಸಾಧ್ಯವಾದಷ್ಟು ಅಂತಹ ಮನೆಯನ್ನು ಆಯ್ಕೆ ಮಾಡಬೇಡಿ. ನಲವತ್ತನೆಯದು, ಈಶಾನ್ಯ ದಿಕ್ಕಿನಲ್ಲಿ ಸ್ಫಟಿಕ ಸ್ಥಾನ ಸಂಖ್ಯೆ ಏಳು. ಮನೆಯಲ್ಲಿ ವಿರಾಮ, ಪರಮಾಣು ಶಕ್ತಿ, ಸೌರಶಕ್ತಿ ಮತ್ತು ಆರ್ಥಿಕ ಲಾಭ ಇರುತ್ತದೆ. ನಲವತ್ತೊಂದನೆಯದು, ಪುನರಾರಂಭದ ದಿನದಂದು ಮನೆಯನ್ನು ಸ್ವಚ್ಛಗೊಳಿಸುವ ನಿಯಮಗಳು. ನಂತರ ವಿರಾಮ ಸಂಪೂರ್ಣ ಶಕ್ತಿಯು ಹೆಚ್ಚುತ್ತಿದೆ ಎಂದು ಭಾವಿಸಿ. ನಲವತ್ತೆರಡನೆಯದು, ಪ್ರತಿದಿನ ಮನೆಯಲ್ಲಿ ಶೌಚಾಲಯದ ಕೋಣೆ ಇದ್ದಾಗ ನೀರಿನಲ್ಲಿ ಸ್ವಲ್ಪ ಅರಿಶಿನವನ್ನು ಖಂಡಿತವಾಗಿಯೂ ಬೆರೆಸಲಾಗುತ್ತದೆ. ಇದನ್ನು ಮಾಡುವುದರಿಂದ ನೀವು ಖಂಡಿತವಾಗಿಯೂ ಪ್ರಯೋಜನ ಪಡುತ್ತೀರಿ. ಐದು ಕನಕಧಾರ ಯಂತ್ರದೊಂದಿಗೆ ಉತ್ತರ ದಿಕ್ಕಿನಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಪೂಜೆಯನ್ನು ಮಾಡುವುದರಿಂದ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ. ನಲವತ್ತ್ಮೂರನೆಯದು, ಪ್ಲಾಸ್ಟಿಕ್ ಹೂವುಗಳು ಮತ್ತು ಸಸ್ಯಗಳನ್ನು ಮನೆಯೊಳಗೆ ಇಡಬೇಡಿ. ಇದು ಬಡತನವನ್ನು ತರುತ್ತದೆ ಮತ್ತು ಪಾತ್ರದ ಬಲದ ಪರಿಣಾಮವನ್ನು ಹೆಚ್ಚಿಸುತ್ತದೆ. ನಲವತ್ತ್ನಾಲ್ಕನೆಯದು, ಗುರುವಾರದಂದು ಉತ್ತರ ದಿಕ್ಕಿನಲ್ಲಿ ಕಮಲದ ಹೂವುಗಳನ್ನು ಇಡುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ. ನಲವತ್ತೈದನೆಯದು, ಪೂರ್ವ ದಿಕ್ಕಿನಲ್ಲಿ ಬಹಳಷ್ಟು ವಸ್ತುಗಳನ್ನು ಇಡುವುದರಿಂದ ಶಕ್ತಿಯ ಹರಿವು ಹೆಚ್ಚಾಗುವುದಿಲ್ಲ. ಇದು ಮನೆಯಲ್ಲಿ ಅಡಚಣೆಗಳನ್ನು ಉಂಟುಮಾಡುತ್ತದೆ. ಆ ದಿಕ್ಕಿನಲ್ಲಿ ಇರಿಸಲಾದ ಹಣದ ವಸ್ತುಗಳನ್ನು ತೆಗೆದುಹಾಕುವುದರಿಂದ ತಕ್ಷಣವೇ ಸಂಬಂಧಿಸಿದ ಚಿಂತೆಗಳು ಕಡಿಮೆಯಾಗುತ್ತದೆ. ನಲವತ್ತಾರನೆಯದು, ರಾತ್ರಿಯಲ್ಲಿ ಅಡುಗೆ ಮನೆಯಲ್ಲಿ ಉಳಿದಿರುವ ಪಾತ್ರೆಗಳು ದೊಡ್ಡ ಹಾನಿಯನ್ನುಂಟು ಮಾಡುತ್ತವೆ. ದಯವಿಟ್ಟು ಇದನ್ನು ಮಾಡಬೇಡಿ. ರಾತ್ರಿಯೇ ಅಡುಗೆ ಮನೆಯನ್ನು ತುಂಡುಗಳಾಗಿ ಕತ್ತರಿಸಿ. ನಲವತ್ತೇಳನೆಯದು, ಭಾನುವಾರದಂದು ಹಣವನ್ನು ಕೊಡುವುದು ಅಥವಾ ತೆಗೆದುಕೊಳ್ಳುವುದು ಸಂಪತ್ತಿನ ನಷ್ಟ ಮತ್ತು ಇಳಿಕೆಗೆ ಕಾರಣವಾಗುತ್ತದೆ. ದಯವಿಟ್ಟು ಶಿಸ್ತುಬದ್ಧರಾಗಿರಿ. ನಲವತ್ತೆಂಟನೆಯದು, ಪ್ರತಿ ಹುಣ್ಣಿಮೆಯ ದಿನದಂದು ಹೊಸ್ತಿಲಲ್ಲಿ ಅರಿಶಿನದೊಂದಿಗೆ ಸ್ವಸ್ತಿಕ್ಕನ್ನು ಬರೆಯಿರಿ. ಹೀಗೆ ಮಾಡುವುದರಿಂದ ಸಾಲ ಕಡಿಮೆಯಾಗತೊಡಗುತ್ತದೆ. ನಲವತ್ತೊಂಬತ್ತನೆಯದು, ಪುಷ್ಯ ನಕ್ಷತ್ರದಲ್ಲಿಯೂ ಅರಿಶಿನದಿಂದ ಸ್ವಸ್ತಿಕ್ ಮಾಡುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ. ಐವತ್ತನೆಯದು, ಮನೆಯ ಮುಖ್ಯ ಬಾಗಿಲು ತಡವಾಗಿ ತೆರೆದರೆ ಅಥವಾ ಸಂಪೂರ್ಣವಾಗಿ ತೆರೆಯದಿದ್ದರೆ ಅದು ಆರ್ಥಿಕ ನಷ್ಟವನ್ನು ಉಂಟುಮಾಡುತ್ತದೆ. ಅದನ್ನು ತಕ್ಷಣವೇ ಸರಿಪಡಿಸಿ ಮತ್ತು ಕ್ರೆಡಿಟ್ ಮತ್ತು ಶಕ್ತಿಯಲ್ಲಿ ಕಾರ್ಯನಿರ್ವಹಿಸಿ.
ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.